ನಾರ್ಮಲ್ಲಾಗಿ ಬಾರ್ಡರ್ ಬಾಹುಬಲಿ ಪಫ್ ಸ್ಲೀವ್ಸನ್ನು ನೋಡಿದ್ದೀರಾ, ಆದರೆ ಇದೇ ಬಾರ್ಡರ್ ಕೊಟ್ಟು ಚಿಕ್ಕದಾಗಿ ಯಾವ ರೀತಿ ಪಫ್ ಸ್ಲೀವನ್ನು ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದೇನು ಇರುತ್ತೆ ನೋಡಿ, ಈ ರೀತಿ ನಾರ್ಮಲ್ ಸ್ಲೀವ್ ಏನು ಬರುತ್ತೆ ಆ ಥರನೇ ನೀಟಾಗಿ ಇಲ್ಲಿ ಇಟ್ಕೊತಾ ಇದ್ದೀನಿ. ಇದು ಅಗಲ ಬಂದು ಕೆಳಗಡೆ ಒಂದು 2 ಇಂಚ್ ಬರುತ್ತೆ ಪಟ್ಟಿದು. ಒಂದು 14 ಇಂಚ್ ಅಗಲ ತಗೊಂಡಿದ್ದೀನಿ. ಉದ್ದ ಬಂದು 6.5 ಇಂಚು, ಇಲ್ಲೇ 2 ಇಂಚ್ ಸಿಗುತ್ತೆ. ಆರೂವರೆಯಲ್ಲಿ 1 ಇಂಚ್ ಹೋಗುತ್ತೆ, 5.5, 7 ಇಂಚಷ್ಟು ನಮಗೆ ಉದ್ದ ತೋಳು ಸಿಗುತ್ತೆ ಇದು. ಇಲ್ಲಿ ಏನು ಮಾಡಬೇಕು ನಾವು, ಏನು ಇಲ್ಲಿ ತೋಳಿಗೆ ಕಟ್ ಮಾಡ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇಷ್ಟಾದರೆ ಸಾಕು ಅವ್ರಿಗೆ ಸ್ಲೀವು. ಇಲ್ಲಿ ಇಷ್ಟು ಬರುತ್ತಲ್ವಾ, ಇಲ್ಲಿ ಇಷ್ಟು ಬರುತ್ತೆ ಹಿಂಗೆ. ಇಷ್ಟು ಬರುತ್ತಲ್ವಾ, ಇಲ್ಲಿ ನಾವು ಎಷ್ಟು ಕರೆಕ್ಟಾಗಿ ಸೆಂಟ್ರಿಗೆ ಒಂದು ನಾಚ್ ಹಾಕ್ಕೊಳ್ಳಿ. ಜಾಸ್ತಿ ಫ್ರಿಲ್ಲಲ್ಲ, ಸ್ವಲ್ಪ ಫ್ರಿಲ್ಲು. ಇಲ್ಲಿಂದ ಇಷ್ಟು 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 ಕೂಡ ಫ್ರಿಲ್ಲಿಂದ ಸೇರ್ಕೊಳ್ಳುತ್ತೆ. ಹಂಗಾಗಿ ನಾನು ಇಲ್ಲಿವರೆಗೂ ಫ್ರಿಲ್ಲನ್ನು ಕೊಟ್ಕೊತೀನಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ನೋಡಿ, ಇಷ್ಟು. ಇಲ್ಲಿ ಕೆಳಗಡೆನೂ ಅಷ್ಟೇನೆ, ನಾವು ನೀಟಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ, ಸಾಕಾಗುತ್ತೆ. ಇಲ್ಲೂ ಅಷ್ಟೇನೆ, ಇಷ್ಟಕ್ಕೆ ಮಾಡ್ಕೊಳ್ಳೋಣ. ಈಗ ಈ ಎರಡೂ ಕಡೆ ಸೇಮ್ ತಗೊಂಡಿದ್ದೀನಿ, ತೊಂದರೆ ಏನಿಲ್ಲ. ಲೈನಿಂಗಿಗೆ ಅಟ್ಯಾಚ್ ಮಾಡಬೇಕಾದ್ರೆ ಕ್ಲೀನಾಗಿ ಮಾಡ್ಕೊಂಡ್ರೆ ಆಯಿತು. ಇದಕ್ಕೆ ಯಾವುದೇ ಥ್ರೆಡ್ ಪೈಪಿಂಗ್ ಆ ಥರ ಏನು ಬೇಡ, ನಾರ್ಮಲ್ಲಾಗಿ ಸ್ಟಿಚಿಂಗ್ ಮಾಡೋದಿದು. ಈ ಥರ ಫ್ರಿಲ್ ಕೊಟ್ಕೊಳ್ಳಿ. ಮೇಲ್ಗಡೆ ಒಂದು ಹಾಫ್ ಇಂಚ್ ಬಿಟ್ಕೊಂಡು ಕೊಟ್ಕೊತಾ ಇದ್ದೀನಿ, ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇನೆ. ನೀವು ಪಫ್ ಸ್ಲೀವ್ಸ್ ಅಂದಾಗ ಬೇರೆ ಬೇರೆ ಥರನೂ ಪಫ್ ಸ್ಲೀವ್ಸ್ ಹೊಲಿಬೋದು ಫ್ರೆಂಡ್ಸ್. ಇದೇ ಥರ ಅದೇ ಥರ ಅಂತ ಏನಿಲ್ಲ, ಯಾವ ಥರ ಬೇಕಾದರೂ ನೀವು ಹೊಲ್ಕೊಬೋದು. ನೋಡಿ, ಇಷ್ಟಕ್ಕೆ ನಾನು ಕೊಟ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ಒಂದು ಇದ್ರ ಥರ ಇಲ್ಲ, ನಾರ್ಮಲ್ ಆಗಿದೆ. ಇಲ್ಲೂ ಅಷ್ಟೇನೆ, ಕೆಳಗಡೆನೂ ಸೇಮ್ ಕುಟ್ಕೊಂಡ್ಬರ್ತೀನಿ, ಯಾವುದೇ ಚೇಂಜಸ್ ಮಾಡಲ್ಲ ನಾನು. ತುಂಬ ನೆರಿಗೆ ಕೊಟ್ಟು ಆ ಥರ ಎಲ್ಲ ಏನಿಲ್ಲ. ಕಾಮನ್ನಾಗಿ ಮುಂಚೆ ಎಲ್ಲ ಏನು ಫ್ರಿಲ್ ಕೊಡ್ತಾಯಿದ್ರು ಅದು ಈಗ ತಿರ್ಗಾ ಮತ್ತೆ ಇದು ಈ ಥರನೇ ಫ್ಯಾಷನ್ ಆಗಿದೆ ಫ್ರೆಂಡ್ಸ್. ನಾರ್ಮಲ್ಲಾಗಿ ತುಂಬ ಲಾಂಗಾಗಿ ಕೂಡ ಇಟ್ಕೊತಾ ಇದ್ದಾರೆ ಈ ಥರ.
ನೋಡಿ, ಏನಿಲ್ಲ, ನಾರ್ಮಲ್ ಹಂಗೆ ಪಫು, ಎಲ್ಲೂ ಕೂಡ ಒಂದು ಫ್ರಿಲ್ ಆ ಥರ ಏನೂ ಇಲ್ಲ. ಈಗ ಇದೇನಿದೆ ಇದಕ್ಕೆ ಕೆಳಗಡೆ ಪಾರ್ಟ್, ಇದು ಬಂದು ಕೆಳಗಡೆ ಪಾರ್ಟ್. ಇದಕ್ಕೆ ಏನು ಮಾಡೋಣ, ಬಾರ್ಡರ್ ತಗೊತಾ ಇದ್ದೀನಿ. ಈ ಥರ ಬಾರ್ಡರ್ ತೆಗೆದುಕೊಂಡು ಫಸ್ಟು ನೋಡಿ ನೋಡಿ ಈ ರೀತಿ ನಾವೇನು ಮಾಡಬೇಕು, ಇದನ್ನು ಮೇಲ್ಗಡೆ ಬರೋ ಥರ ನೋಡ್ಕೊತೀನಿ. ನೋಡಿ, ಇಲ್ಲಿ ಕೆಳಗಡೆಗೆ ಬಾರ್ಡರ್ ಕೆಳಗಡೆಗೆ ಹೋಗೋ ಥರ ನೋಡ್ಕೊಳ್ಳಿ. ಒಂದು ಹಾಫ್ ಇಂಚ್ಗೆ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡೋಣ. ನಾವು ಈಗೇನು ಸ್ಟಿಚ್ ಹಾಕ್ಕೊಂಡಿದ್ವಿ ಅಲ್ಲಿಗೆ ಹಾಕ್ಕೊಂಡ್ರು ಓಕೆ, ತೊಂದರೆ ಇಲ್ಲ. ನೀಟಾಗಿ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡ್ಮೇಲೆ ಓಪನ್ ಮಾಡ್ಕೊಳ್ಳೋಣ ಇದನ್ನು. ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ಕೊತೀನಿ ನಾನು, ಇಷ್ಟೊಂದೆಲ್ಲ ಬೇಡ. ಬೇಕು ಅಂದರೆ ನೀವು ಹಿಂಗೆ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಬಿಡಿ, ಈಸಿ ಆಗುತ್ತೆ. ಆಮೇಲೆ ನಾವು ಸ್ಟಿಚ್ ಮಾಡೋದಕ್ಕೆ ಕರೆಕ್ಟ್ ಒಂದೇ ನೇರಕ್ಕೆ ಸ್ಟಿಚ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನಮಗೆ ಬಾರ್ಡರ್ ಇದ್ದಾಗ ಗೊತ್ತಾಗುತ್ತೆ ಕರೆಕ್ಟಾಗಿ ಯಾವ ರೀತಿ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಏನು ಬಾರ್ಡರ್ ಬಂದಿದೆಯೋ ಅದನ್ನು ನೋಡಿ ಮಾಡಿಕೊಂಡೆ. ಈಗ ಇದನ್ನು ತೆಗೆದು ನೋಡಿ ಇದ್ರ ಮೇಲೆ ಇಟ್ಟು ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ಆಯ್ತು. ಈ ಥರ ತುಂಬ ಜಾಸ್ತಿನೂ ಅಲ್ಲ, ತುಂಬ ಕಡಿಮೆನೂ ಅಲ್ಲ, ಒಂದು 2 ಇಂಚಿಂದು ಪಟ್ಟಿಯನ್ನು ಮಾಡ್ಕೊಂಡಿದ್ದೀನಿ ಇಲ್ಲಿ. ನೋಡಿ, ತುಂಬಾ ಈಸಿಯಾಗಿ ಸ್ಲೀವ್ ರೆಡಿ ಆಯಿತು. ನೋಡಿ, ಈ ರೀತಿ ಇಷ್ಟು ಪಟ್ಟಿ ಕೊಟ್ಕೊಳ್ಳಿ. ಈಗ ಮತ್ತೆ ಇದು ಫ್ಯಾಷನ್ ಆಗಿದೆ ಫ್ರೆಂಡ್ಸ್. ಬಾರ್ಡರಲ್ಲಿ ಒಂದು 2 ಇಂಚಿಂದು ಪಟ್ಟಿಯನ್ನು ಕೊಟ್ಕೊಂಡು ಸ್ಟಿಚ್ ಮಾಡ್ಕೊಳೋದು ಒಂಥರ ಇದಾಗಿದೆ. ಈಗ ಇದನ್ನೇನು ಮಾಡೋಣ, ಏನು ನಾವು ಲೈನಿಂಗ್ ನೀವು ಬೇಕು ಅಂದರೆ ಕೊಟ್ಕೊಬೋದು, ಬೇಡ ಅಂದರೆ ಬಿಡ್ಬೋದು. ಸೀದಾ ಉಲ್ಟಾ ನೋಡ್ಕೊಳ್ಳಿ. ಇದು ಬಂದು ಸೀದಾ, ನಾವೇನು ಹೊಲ್ಕೊಂಡಿದ್ದೀವಿ ಎಡ್ಜಿಗೆ, ಇದು ಸೀದಾ, ಇದು ಬಂದು ಉಲ್ಟಾ. ಏನು ಲೈನಿಂಗ್ ಇದೆ, ಲೈನಿಂಗ್ ಕೊಟ್ಟರೆ ಬೆಸ್ಟ್ ಅಂತ ಹೇಳ್ಬೋದು. ಹಿಂಗೆ ಇಟ್ಕೊಳ್ಳಿ.
ನೀವು ಬೇಕು ಅಂದರೆ ಇಷ್ಟಕ್ಕೆ ಬೇಕಾದರೆ ಲೈನಿಂಗ್ ಕೊಟ್ಕೊಬೋದು. ನೋಡಿ, ಹಿಂಗೆ ಇಟ್ಕೊತಾ ಇದ್ದೀನಿ ನಾನು. ಇಲ್ಲಿಗೆ ಎಡ್ಜಿಗೆ ಮತ್ತೆ ಎಡ್ಜಿಗೆ ಬರೋ ಥರ ನೋಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊತೀನಿ. ಈ ಪಟ್ಟಿಗೆ ಹಾಕ್ಕೊಳಲ್ಲ, ಈ ಎಡ್ಜಿ ಏನಿದೆ ಇಲ್ಲಿಗೆ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊತೀನಿ. ಈಗ ಹಾಕ್ಕೊಂಡ್ವಲ್ಲ, ಅದೇ ಸ್ಟಿಚ್ ಮೇಲೆ ಸ್ಟಿಚ್ ಹಾಕ್ಕೊಳ್ಳೋಣ. ನೀವು ಬೇಕು ಅಂದರೆ ಮುಂಚೆನೂ ಕೂಡ ಸ್ಟಿಚ್ ಹಾಕ್ಕೊಬೋದು, ಆಮೇಲೆ ಕೂಡ ಹಾಕ್ಕೊಬೋದು ಅಂತ ತೊಂದರೆ ಏನಿಲ್ಲ. ಈ ಥರ ಹಾಕ್ಕೊಳ್ಳಿ. ಮತ್ತು ಇಲ್ಲೂ ಕೂಡ ಎಡ್ಜಿಗೆ ಸ್ಟಿಚ್ ಹಾಕ್ಕೊಳ್ಳೋಣ ಒಂದು ಮೇಲ್ಗಡೆಯಿಂದ ಹಿಡ್ಕೊಂಡು. ನೋಡಿ, ಎಲ್ಲೂ ಕಾಣಿಸಲ್ಲ, ನಾವು ಹಾಕ್ಕೊಂಡಿರೋ ಸ್ಟಿಚ್ ಕಾಣಿಸಲ್ಲ. ಇಲ್ಲೂ ಕೂಡ ಒಂದು ಸ್ಟಿಚ್ ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಅಲ್ಲ, ಒಂದು ಚೂರಾಗಿರೋದ್ರಿಂದ ಇಲ್ಲೊಂದು ಸ್ವಲ್ಪ ನಾನು ಏನು ಮಾಡ್ತೀನಿ, ಇಲ್ಲಿ ಜಾಸ್ತಿ ಇಲ್ಲಿ ಹಿಡ್ದಂಗೆ ಥರ ಆಗಿದೆಯಲ್ಲ, ಇದನ್ನು ನಾನು ಒಂದು ಚೂರು ಬಿಡಿಸ್ಕೊತೀನಿ. ಲೈನಿಂಗಿಗೆ ಮ್ಯಾಚ್ ಆಗಬೇಕಲ್ವ, ಅದಕ್ಕೆ. ಇದು ಲೈನಿಂಗ್ ಕರೆಕ್ಟಾಗಿ ನಾವು ಸ್ಟಿಚ್ ಮಾಡ್ಕೊಂಡಿರೋದ್ರಿಂದ ನೋಡಿ, ತುಂಬ ಸಿಂಪಲ್ಲಾಗಿ ಒಂದು ಪಫ್ ಸ್ಲೀವ್ಸ್. ತುಂಬ ಜಾಸ್ತಿ ಇಲ್ಲ, ಪಫ್ ಎಲ್ಲ ತುಂಬ ಜಾಸ್ತಿ ಇಲ್ಲ, ಕಡಿಮೆ ಇದೆ. ಮತ್ತು ಬಟ್ಟೆ ಇದ್ದಿದ್ದೇ ಕಡಿಮೆ ಅಲ್ವಾ, ಹಂಗಾಗಿ ನಾನು ಅಷ್ಟನ್ನೇ ಸ್ಟಿಚ್ ಮಾಡ್ಕೊಂಡಿದ್ದೆ. ನೋಡಿ, ಈ ರೀತಿ ತುಂಬ ಸಿಂಪಲ್ಲಾಗಿ ಪಫನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಚಿಕ್ಕದಾಗೇ ಇರಲಿ, ತುಂಬ ಜಾಸ್ತಿ ಎಲ್ಲ ಬೇಡ, ಸೆಂಟ್ರಲ್ಲಿದ್ದರೆ ಸಾಕಾಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಒಂದು ಇದನ್ನು ಮಾಡ್ಕೊಳ್ಳೋದು ಅಂತ, ಪಫನ್ನು ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.